ನನ್ನ ಗಂಡಂಗೆ ಕೃಷಿಯ ಹಿನ್ನೆಲೆ ಇದೆ. ಅವರು ತಮ್ಮ ಬಾಲ್ಯದ ಪ್ರೀತಿಯ ನೆನಪುಗಳನ್ನು ನನ್ನ ಜೊತೆ ಹಂಚ್ಕೊಳ್ಬೇಕಾದ್ರೆ ಒಂದು ಉಪಾಖ್ಯಾನ ನನ್ನ ಮನಸ್ಸಿನಲ್ಲಿ ಅಚ್ಚೊತ್ತಿದೆ. ಆ ಸಂಗತಿ ಏನಂದರೆ, ಪುರುಷರು ಅಥವಾ ಗಂಡಸರು ಬೆಳಗ್ಗೆ ಉಪ್ಪಿನಕಾಯಿ ಮತ್ತು ಮೊಸರಿನೊಂದಿಗೆ ರಾಗಿ ಮುದ್ದೆ ತಿನ್ಕೊಂಡು ತಮ್ಮ ಹೊಲಗಳಿಗೆ ಹೋಗ್ತಿದ್ರು. ಈ ಆಹಾರ ಸೂರ್ಯ ನೆತ್ತಿಯ ಮೇಲೆ ಬರೋವರೆಗೂ ಸಾಕಾಗ್ತಿತ್ತು. ಆವಾಗ ಮನೆಯ ಹೆಂಗಸರು ಅಥವಾ ಮಹಿಳೆಯರು ಮಧ್ಯಾಹ್ನದ ಊಟ ತಗೊಂಡು ಹೋಗ್ತಿದ್ರು ಹೊಲಕ್ಕೆ. ಎಲ್ಲರೂ ಸೇರಿ ಮರದ ನೆರಳಲ್ಲಿ ಊಟ ಮಾಡ್ತಿದ್ರು. ಸಹಜವಾಗಿಯೇ ಪುರುಷರು ಮತ್ತು ಮಹಿಳೆಯರು ಕೃಷಿ ಮತ್ತು ಅಡುಗೆ ಮಾಡುವುದನ್ನು ಹೊರತುಪಡಿಸಿ ಬೇರೆ ಕೆಲಸಗಳನ್ನು ಕೂಡ ಮಾಡ್ತಿದ್ರು ಮತ್ತು ಹಲವು ಬಾರಿ ಪಾತ್ರಗಳನ್ನು ಬದಲಾಯಿಸ್ಕೊಳ್ತಿದ್ರು. ಆದರೆ ಈ ಉಪಾಖ್ಯಾನ ನನ್ನ ಮನಸ್ಸಲ್ಲಿ ಯಾಕೆ ಉಳಿದುಕೊಂತು ಅಂದರೆ, ರಾಗಿ ಮುದ್ದೆ ಅಥವಾ ರಾಗಿಯಿಂದ ಮಾಡಿದ ಯಾವುದನ್ನಾದರೂ ತಿನ್ನುವ ಕಲೆ ನಗರ ಪ್ರದೇಶಗಳಿಂದ ದೂರವಾಗಿದೆ. ಇದಕ್ಕೆ ಸಾಕಷ್ಟು ಕಾರಣಗಳಿವೆ, ಆದರೆ ನನಗೆ ಗೊತ್ತಿರೋದು ಎರಡು. ಒಂದು, ದೇಹಾರೋಗ್ಯಕ್ಕೆ ಸಿರಿಧಾನ್ಯ ಆರೈಕೆ ಈ ಪುಸ್ತಕದಲ್ಲಿ ವಿವರಿಸಿದಂತೆ ಚರಕನು ತನ್ನ ಸಂಹಿತೆಯಲ್ಲಿ ಸಿರಿಧಾನ್ಯಗಳನ್ನು ಕ್ಷುದ್ರಧಾನ್ಯ ಅಥವಾ ಶೂದ್ರಧಾನ್ಯ ಅಂತ ಕರೆದಿದ್ರಿಂದ ಜಾತಿ ವ್ಯವಸ್ಥೆಯ ಹೆಸರಲ್ಲಿ ಸಿರಿಧಾನ್ಯಗಳನ್ನು ತ್ಯಜಿಸಲಾಯಿತು. ಸಿರಿಧಾನ್ಯಗಳ ಉಪಯೋಗ ಕಡಿಮೆಯಾಗಲು ಎರಡನೇ ಕಾರಣ ಏನೆಂದರೆ ಅಕ್ಕಿ ಅತ್ಯಂತ ಜನಪ್ರಿಯವಾಗಿದ್ದು. ಅಕ್ಕಿ, ಅದರಲ್ಲೂ ಅತ್ಯಂತ ಪಾಲಿಶ್ ಆಗಿದ್ದ ಬಿಳಿ ಅಕ್ಕಿ, ಕಡಿಮೆ ಪೌಷ್ಟಿಕಾಂಶ ಇದ್ದರೂ ಕೂಡ ಅದು ಪ್ರತಿಷ್ಠೆಯ ಸಂಕೇತವಾಯಿತು. ಯಾವಾಗಲೂ ಆಡಂಬರದಿಂದ ವರ್ತಿಸುವ ನಮ್ಮ ಸಮಾಜ ಉಪಯುಕ್ತವಾದನ್ನು ಬೇಡ ಅಂತ ಅಂದಿದ್ದಕ್ಕೆ ನೀವು ಅದನ್ನು ದೂಷಿಸೋಕ್ಕಾಗತ್ತಾ? ನನ್ನ ಕಡೆ ಜನ ಅಂದರೆ ತಂದೆ ಮತ್ತು ತಾಯಿ ಇಬ್ಬರ ಕಡೆಯಿಂದನೂ ಕನಿಷ್ಠ ಎರಡು ತಲೆಮಾರುಗಳ ಹಿಂದೆಯೇ ಕೃಷಿಯಿಂದ ದೂರ ಆದರು. ಆದರೆ ನಾವು ಯಾವತ್ತೂ ರಾಗಿಯಿಂದ ದೂರ ಆಗಲಿಲ್ಲ. ರಾಗಿ ರೊಟ್ಟಿ ಮತ್ತು ರಾಗಿ ಮುದ್ದೆ ನಮ್ಮ ಮನೆಗಳಲ್ಲಿ ದಿನಾನೂ ಊಟ ಮಾಡ್ತೀವಿ. ಇದು ರೈತರು ಅಥವಾ ಯಾವುದೇ ರೀತಿ ದೈಹಿಕ ಕೆಲಸ ಮಾಡುವ ಜನರಿಗೆ ಮಾತ್ರವಲ್ಲ, ರಾಗಿ ಮತ್ತು ಇತರ ಸಿರಿಧಾನ್ಯಗಳು ಎಲ್ಲರಿಗೂ ಒಳ್ಳೆಯದು. ರೈತರು ಬೆಳೆದ ಹಣ ಗಳಿಸಲು ಮತ್ತು ತಮ್ಮ ಜಮೀನಿನ ಮಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಮತ್ತು ಇತರರು ತಿಂದು ಆರೋಗ್ಯವಾಗಿರಲು. ದೇಹಾರೋಗ್ಯಕ್ಕೆ ಸಿರಿಧಾನ್ಯ ಆರೈಕೆ ಪುಸ್ತಕದಲ್ಲಿ ಉಲ್ಲೇಖಿಸಲಾದ ಹದಿನಾರನೇ ಶತಮಾನದಲ್ಲಿ ಬರೆಯಲಾದ ಸಿರಿಧಾನ್ಯಗಳ ಬಗ್ಗೆ ಸರ್ವಜ್ಞನ ವಚನಗಳನ್ನು ಓದುವುದು ಉಲ್ಲಾಸಕರವಾಗಿತ್ತು.
ಜೋಳವನ್ನು ತಿಂದವನು ತೋಳನಂತಾಗುವನು, ಸಜ್ಜೆಯನ್ನು ಮೆದ್ದವನು ಸಜ್ಜಾಗಿ ನಿಲ್ಲುವನು, ಅಕ್ಕಿ ಅಂದರೆ ನವಣಕ್ಕಿಯನ್ನು ತಿಂದವನು ಹಕ್ಕಿಯಂತೆ ಹಾರುವನು ಸರ್ವಜ್ಞ. ರಾಗಿಯನ್ನು ಉಂಡವನು ನಿರೋಗಿಯಾಗುವನು, ನವಣೆಯನ್ನು ಉಂಬುವನು ಹವಣಾಗಿ ಇರುತಿಹನು, ನವಣೆಗಳಿಗವನು ಒಳಬೀಳನೀ ಮಾತು ತವಣೆಯಲ್ಲೆಂದ ಸರ್ವಜ್ಞ. ನವಣೆಯ ಬೋನಕ್ಕೆ ಹವಣಾದ ತೆನೆಯಾಗಿ ಕರ್ವಣೆಗಲ್ಲಷ್ಟೇ ಬೆಣ್ಣೆಯಿಂದ ಊಟದ ಹವಣ ನೋಡೆಂದ ಸರ್ವಜ್ಞ. ನಿದ್ರೆಗಳು ಬಾರವು ಬುದ್ಧಿಗಳು ಮೀರವು, ಮುದ್ದಿನ ಮಾತು ಸೊಗಸದ ಬೋನದ ಮುದ್ದೆ ತಪ್ಪಿದರೆ ಸರ್ವಜ್ಞ.
ಜನರು ಸರ್ವಜ್ಞನವರ ವಚನಗಳನ್ನು ಓದುತ್ತಾರೆ ಮತ್ತು ಅವರ ವಾಸ್ತವಿಕತೆಗೆ ಅವರನ್ನು ಹೊಗಳುತ್ತಾರೆ ಅಷ್ಟೇ. ಅವುಗಳಲ್ಲಿರುವ ಒಳ್ಳೆಯ ವಿಷಯಗಳನ್ನು ಮತ್ತು ಪಾಠಗಳನ್ನು ಅಲ್ಲಿಯೇ ಬಿಟ್ಬಿಡ್ತಾರೆ. ನಾವು ಅರ್ಥಪೂರ್ಣವಾದ ಉತ್ತಮ ಸಾಮಾಜಿಕ ಸಂದೇಶವನ್ನು ಹೊಂದಿರುವ ಚಲನಚಿತ್ರಗಳನ್ನು ಹೇಗೆ ನೋಡ್ತೀವೋ, ಅವುಗಳನ್ನು ಹೊಗಳುತ್ತೀವೋ ಮತ್ತು ನಾವು ಪರದೆಯಿಂದ ದೂರ ಹೋದ ತಕ್ಷಣ ಅದನ್ನು ಹೇಗೆ ಮರೆತು ಬಿಡ್ತೀವೋ ಅದೇ ಥರ ಸಿರಿಧಾನ್ಯಗಳ ಸದ್ಯದ ಪರಿಸ್ಥಿತಿ ಕೂಡ. ದೇಹಾರೋಗ್ಯಕ್ಕೆ ಸಿರಿಧಾನ್ಯ ಆರೈಕೆ ಪುಸ್ತಕದಲ್ಲಿ ಲೇಖಕಿ ಸಿರಿಧಾನ್ಯಗಳ ಬಗ್ಗೆ ಅನೇಕ ಹೇಳಿಕೆಗಳನ್ನು ನೀಡ್ತಾರೆ. ಕೆಲವು ವಿಚಾರಗಳಿಗೆ ವೈಜ್ಞಾನಿಕ ಉಲ್ಲೇಖಗಳನ್ನು ಸತ್ಯ ಪರಿಶೀಲನೆಗಾಗಿ ನೀಡಲಾಗಿದೆ, ಇತರರಿಗೆ ಇಲ್ಲ. ಆದರೆ ಒಂದು ಉಲ್ಲೇಖ ಅದನ್ನು ನೋಡಿ ನನಗೆ ನಗಬೇಕು ಅಥವಾ ಸಿಟ್ಟು ಮಾಡ್ಕೊಬೇಕು ಅಂತ ಗೊತ್ತಾಗಲಿಲ್ಲ. ನೀವು ವಿಜ್ಞಾನ ಆಧಾರಿತ ಪುಸ್ತಕಗಳನ್ನು ಬರೀತಿದ್ರೆ, ವಿಶೇಷವಾಗಿ ಪೌಷ್ಟಿಕಾಂಶದ ಬಗ್ಗೆ ಬರೀತಿದ್ರೆ, ಸ್ವಾಭಾವಿಕವಾಗಿ ನೀವು ಅನೇಕ ವೈಜ್ಞಾನಿಕ ಉಲ್ಲೇಖಗಳನ್ನ ನೀಡಬೇಕಾಗತ್ತೆ. ಅದೇ ರೀತಿ ನೀವು ಪುರಾಣ ಆಧಾರಿತ ಪುಸ್ತಕಗಳನ್ನ ಬರೀತಿದ್ರೆ ನೀವು ಅದಕ್ಕೆ ಅನುಗುಣವಾಗಿ ಪೌರಾಣಿಕ ಉಲ್ಲೇಖಗಳನ್ನ ನೀಡ್ತೀರಿ. ಆದರೆ ನಾನು ಈ ಪುಸ್ತಕದಲ್ಲಿ ನೋಡಿರೋ ಥರ ರಾಗಿ ಮೇಲಿನ ಶೇಖರಣಾ ಅವಧಿ ಉಲ್ಲೇಖನೆಗೆ ಲೇಖಕಿ ಹದಿನಾರನೇ ಶತಮಾನದ ಹರಿದಾಸ ಸಂತ ಮತ್ತು ತತ್ವಜ್ಞಾನಿ ಕನಕದಾಸ ಅವರ ರಾಮಧಾನ್ಯ ಚರಿತೆ ಎಂಬ ಪುರಾಣ ಆಧಾರಿತ ಕೃತಿಯನ್ನು ಉಲ್ಲೇಖಿಸಿದ್ದಾರೆ. We Read That Too ನಾನು ಶ್ವೇತಾ. ನಿಮ್ಮ ಸಮಯ ಮತ್ತು ಹಣಕ್ಕೆ ತಕ್ಕ ಪುಸ್ತಕಗಳ ಶಿಫಾರಸುಗಳನ್ನು ಪಡೆಯಲು ಬಯಸಿದರೆ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ. ಇದು ಯಾಕೆ ನನಗೆ ಸಮಸ್ಯಾತ್ಮಕ ಅನಿಸುತ್ತೆ ಮತ್ತು ಈ ಪುಸ್ತಕ ಬರೆಯುವ ಉದ್ದೇಶನ ವಿಫಲಗೊಳಿಸುತ್ತೆ ಅನ್ನೋದನ್ನು ನಾನಿವಾಗ ವಿವರಿಸ್ತೀನಿ. ಜಾತಿ ವಿಷಯದಲ್ಲಿ ಸಿರಿಧಾನ್ಯಗಳಿಗೆ ಸಂಬಂಧಿಸಿದ ಕಳಂಕವನ್ನು ಹೋಗಲಾಡಿಸೋಕ್ಕೆ ಮತ್ತು ಸಿರಿಧಾನ್ಯಗಳನ್ನು ವೈಜ್ಞಾನಿಕ ಬೆಳಕಿನಲ್ಲಿ ತೋರಿಸಲು ಲೇಖಕಿ ಈ ಪುಸ್ತಕವನ್ನು ಬರೆದಿದ್ದಾರೆ. ರಾಮ ನಿಜವಾಗಿ ಇದ್ದಾನೋ ಇಲ್ಲವೋ ಎಂಬ ವಿಭಜನೆ ಸದ್ಯಕ್ಕೆ ಜನರಲ್ಲಿ ನಮ್ಮ ದೇಶದಲ್ಲಿ ಇದೆ. ಆದರೆ ವಿಜ್ಞಾನವು ನಮ್ಮ ದೇಶ ಏನು ಸಮಸ್ಯೆ ಇಲ್ಲದೆ ಸ್ವೀಕರಿಸಬಹುದಾದಂಥ ಒಂದು ವಿಷಯವಾಗಿದೆ. ಮನೆ ಬಾಡಿಗೆಗೆ ಕೊಡುವುದರಿಂದ ಹಿಡಿದು ಮದುವೆ ಆಗೋವರೆಗೂ ಜಾತಿಗೆ ಆದ್ಯತೆ ಕೊಡುವಂಥ ದೇಶ ನಮ್ಮದು. ಆದರೆ ಲೇಖಕಿಯು ಕೆಳಜಾತಿಯವರೆಂದು ಪರಿಗಣಿಸಲ್ಪಟ್ಟ ಕನಕದಾಸರ ರಾಮಧಾನ್ಯ ಚರಿತೆಯನ್ನು ಉಲ್ಲೇಖಿಸುತ್ತಾರೆ. ದೇವರುಗಳ ರಾಜ ಇಂದ್ರನ ಸಮ್ಮುಖದಲ್ಲಿ ರಾಮನ ಆಸ್ಥಾನದಲ್ಲಿ ರಾಗಿ ಮತ್ತು ಅಕ್ಕಿಯ ನಡುವಿನ ಮಾತಿನ ಚಕಮಕಿ ಇದರ ಬಗ್ಗೆ ಹಾಡ್ತಾರೆ. ಅಲ್ಲಿ ಅಕ್ಕಿಗಿಂತ ರಾಗಿಯ ಎಲ್ಲ ಅರ್ಹತೆಗಳ ಮೇ ರಾಗಿಯನ್ನು ವಿಜೇತ ಎಂದು ಘೋಷಿಸುತ್ತಾರೆ. ಈ ಕಾಲದಲ್ಲಿ ನೀವು ವೈಜ್ಞಾನಿಕ ಪುರಾವೆಗಳ ಬದಲು ಈ ರೀತಿಯ ಉಲ್ಲೇಖನಗಳನ್ನು ನೀಡಿದರೆ ಎರಡು ವಾದಗಳನ್ನ ಎದುರಿಸಬಹುದು. ಮೊದಲನೆಯದು ವಿಜ್ಞಾನವನ್ನು ಆಧರಿಸಿದೆ. ಪುರಾವೆಗಳಿಲ್ಲದೆ ಪೌರಾಣಿಕ ಕೃತಿಗಳನ್ನು ನೀವು ನಿಜವೆಂದು ಹೇಗೆ ನಂಬೋದು? ಇನ್ನೊಂದು ಜಾತಿ ಆಧರಿಸಿದೆ. ಕೆಳಜಾತಿಯವರೆಂದೇ ಪರಿಗಣಿಸಲ್ಪಟ್ಟ ಯಾರಾದರೂ ಒಳ್ಳೆಯದನ್ನು ಹಾಡಿದ್ರೆ ಅದನ್ನು ಮೇಲ್ಜಾತಿಯ ದೊಡ್ಡಸ್ತಿಕೆಯವರು ನಂಬ್ತಾರ? ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಕನಕದಾಸರು ರಾಗಿಯ ಬಗ್ಗೆ, ಕ್ಷೂದ್ರಧಾನ್ಯದ ಬಗ್ಗೆ ಉತ್ತಮ ಮಾತುಗಳನ್ನೇ ಹಾಡ್ತಾರೆ. ಯಾಕೆ ಅಂದರೆ ಅವರು ಕೆಳಜಾತಿಗೆ ಸೇರ್ಪಟ್ಟವರು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ. ಈ ಕಾಲದಲ್ಲಿ ಯಾರೂ ಜಾತಿಯ ಆಧಾರದ ಮೇಲೆ ವ್ಯತ್ಯಾಸವನ್ನು ತೋರಿಸಲ್ಲ, ಜನರು ಕನಕ ಜಯಂತಿಯನ್ನು ಆಚರಿಸ್ತಾರೆ ಅಂತೆಲ್ಲ ವಾದ ಮಾಡ್ಬೋದು. ಕಳೆದ ಎರಡು ದಶಕಗಳಲ್ಲಿ ಜನರು ಇನ್ನೂ ಕನಕದಾಸರ ಬೋಧನೆಗಳ ಬಗ್ಗೆ ಕಾಳಜಿ ವಹಿಸ್ತಿಲ್ಲ ಮತ್ತು ಅವರ ಜಾತಿಯ ಕಾರಣದಿಂದಾಗಿ ಅವರ ವಿರುದ್ಧ ಹೋರಾಡ್ತಿದ್ದಾರೆ ಎಂಬುದರ ಎರಡು ಉದಾಹರಣೆಗಳನ್ನು ನಾನು ನಿಮ್ಗೆ ನೀಡ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಅವುಗಳ ಲಿಂಕ್ ಇದೆ, ನೋಡಿ. ಇದರಿಂದ ಲೇಖಕಿ ಓದುಗರು ಈ ಪುಸ್ತಕವನ್ನು ಅರ್ಧದಲ್ಲಿ ಕೈಬಿಡುವ ಅಪಾಯವನ್ನು ಎದುರಿಸ್ತಾರೆ. ಅಥವಾ ಇದು ಬೇರೆ ರೀತಿಯಲ್ಲೇ ಕೆಲಸ ಮಾಡ್ಬೋದು. ಅಂದರೆ ಪುರಾಣಗಳನ್ನು ಶೇಖರಣಾ ಅವಧಿ ಉಲ್ಲೇಖವಾಗಿ ಬಳಸೋದ್ರಿಂದ ಜನರು ವಿಜ್ಞಾನಕ್ಕಿಂತ ದೇವರ ಹೆಸರಲ್ಲಿ ಏನನ್ನು ಬೇಕಾದರೂ ಸ್ವೀಕರಿಸ್ತಾರೆ ಎಂಬ ಕಾರಣದಿಂದಾಗಿ ಲೇಖಕಿ ಹೀಗೆ ಬರೆದಿರಬಹುದು. ಇದುವರೆಗಿನ ವಿಡಿಯೋ ಇಷ್ಟ ಆಯಿತಾ? ಹಾಗಿದ್ರೆ ಲೈಕ್ ಬಟನನ್ನು ಒತ್ತಲು ಮರಿಬೇಡಿ. ಕನಕದಾಸರು ಯಾರೆಂದು ನೀವು ತಿಳಿಯಲು ಬಯಸಿದರೆ ಅವರ ಬಗ್ಗೆ ಒಂದು ಆರ್ಟಿಕಲ್ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿದೆ, ಅದನ್ನು ಕ್ಲಿಕ್ ಮಾಡಿ. ನಾವು ಭಾರತೀಯರು ವಿರೋಧಾಭಾಸ ವ್ಯಕ್ತಿತ್ವದವರು. ಐತಿಹಾಸಿಕವಾಗಿ ನಮಗೆ ಬಹಳಷ್ಟು ಜ್ಞಾನವಿದೆ, ಆದರೆ ಜಾತಿ, ಸ್ಥಾನಮಾನ, ಪಾಶ್ಚಿಮಾತ್ಯ ದೃಷ್ಟಿಕೋನ ಹಾಗೂ ಜಾತಿ ಹೊಂದಾಣಿಕೆಯ ಹೆಸರಿನಲ್ಲಿ ಇದನ್ನೆಲ್ಲ ದೂರ ಇಟ್ಟಿದ್ದೀವಿ ಅಥವಾ ಕಳೆದುಕೊಂಡಿದ್ದೀವಿ. ಆಯುರ್ವೇದದ ಪಿತಾಮಹ ಚರಕನು ತನ್ನ ಚರಕ ಸಂಹಿತೆಯಲ್ಲಿ ಸಿರಿಧಾನ್ಯಗಳನ್ನು ಕ್ಷೂದ್ರಧಾನ್ಯ ಎಂದು ಕರೆದಿರುವುದರಿಂದ ಈ ದುರ್ಘಟನೆ ಸಂಭವಿಸಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನೆಂದರೆ, ಕ್ಷೂದ್ರ ಅಥವಾ ಶೂದ್ರ ಎಂಬ ಪದವು ಆಧುನಿಕ ಭಾಷೆಗಳಲ್ಲಿನ ಅನೇಕ ಪದಗಳಂತೆ ಬಹು ಅರ್ಥಗಳನ್ನು ಹೊಂದಿದೆ. ಉದಾಹರಣೆಗೆ ಇಂಗ್ಲಿಷ್ನಲ್ಲಿ ವೇರ್ ಅಥವಾ ಕನ್ನಡದಲ್ಲಿ ಕಾಡು. ಇತರ ಹಲವು ಅರ್ಥಗಳೊಂದಿಗೆ ಕ್ಷೂದ್ರ ಎಂದರೆ ಸಣ್ಣ, ಮುಖ್ಯವಲ್ಲದ, ದುಷ್ಟ, ಬಡ, ಜಿಪುಣ ಅಥವಾ ಕೀಳು ಎಂದರ್ಥ. ಚರಕ ಸಿರಿಧಾನ್ಯಗಳನ್ನು ಕ್ಷೂದ್ರಧಾನ್ಯ ಎಂದಾಗ ಅವರು ಸಿರಿಧಾನ್ಯಗಳು ಬಡವರ ಧಾನ್ಯಗಳು ಅಥವಾ ಆಹಾರ ಎಂದು ಅರ್ಥೈಸಿದರು ಎಂಬುದನ್ನು ಗಮನಿಸುವುದು ಮುಖ್ಯ. ನಮ್ಮ ವೇದಗಳು ಸಿರಿಧಾನ್ಯಗಳು ವಿಷ್ಣುವಿಗೆ ಪ್ರಿಯವಾದವು ಅಂತ ಹೇಳಿದ್ರು ಜನರು ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಮನುಸ್ಮೃತಿಯ ಕ್ಷೂದ್ರ ವ್ಯಾಖ್ಯಾನವನ್ನು ಅನುಸರಿಸುತ್ತಾರೆ. ಭಾರತದಲ್ಲಿ ಜಾತಿ ವ್ಯವಸ್ಥೆಯ ಬಲೆಗೆ ಬಲಿಯಾದದ್ದು ಸಿರಿಧಾನ್ಯಗಳು ಹೀಗೆ. ಶತಮಾನಗಳ ಹಿಂದೆ ಚರಕ ಆರೋಗ್ಯ ಮತ್ತು ವೈದ್ಯಕೀಯ ದೃಷ್ಟಿಕೋನದಿಂದ ಬರೆದ ಚರಕ ಸಂಹಿತೆಯನ್ನು ಮರೆತುಬಿಡಿ. ವಾಲ್ಮೀಕಿ ರಾಮಾಯಣದ ಅಂತಿಮ ಭಾಗದ ಆಧುನಿಕ ಆವೃತ್ತಿ ಎಸ್ ಎಲ್ ಭೈರಪ್ಪ ಅವರ ಉತ್ತರಕಾಂಡವನ್ನು ಕೂಡ ಮರೆತುಬಿಡಿ. ಸರ್ವಜ್ಞನ ವಚನಗಳು ಮತ್ತು ಕಾಳಿದಾಸರ ಅಭಿಜ್ಞಾನ ಶಾಕುಂತಲನ್ ಮಹಾಕಾವ್ಯವನ್ನು ನಾವು ಹೊಗಳುತ್ತೇವೆ, ಆದರೆ ಸಿರಿಧಾನ್ಯಗಳ ಬಗ್ಗೆ ಅವುಗಳಲ್ಲಿ ಬರೆದಿರುವ ಎಲ್ಲ ಒಳ್ಳೆಯ ವಿಷಯಗಳನ್ನು ನಾವು ಮರೆತು ಬಿಡ್ತೀವಿ. ವ್ಯಾಪಕ ಜಾತಿ ವ್ಯವಸ್ಥೆ ಸಿರಿಧಾನ್ಯಗಳನ್ನು ಬದಿಗಿಡುವವರೆಗೂ ಇವು ಸದಾ ಮುಖ್ಯವಾಹಿನಿಯಲ್ಲಿದ್ದವು. ಈ ವಿಡಿಯೋ ನಿಮ್ಮ ಪರಿಚಯದವರು ಯಾರಿಗಾದರೂ ಇಷ್ಟವಾಗುತ್ತೆ ಅಂತ ಅನ್ಸತ್ತಾ? ಹಾಗಿದ್ರೆ ಅವರೊಂದಿಗೆ ಇದನ್ನು ಶೇರ್ ಮಾಡಿ. ಈ ಪುಸ್ತಕದ ವಿಮರ್ಶೆಯನ್ನು ಓದಲು ಇಚ್ಛಿಸ್ತೀರಾ? ಹಾಗಿದ್ರೆ ಬ್ಲಾಗ್ಗೆ ಹೋಗಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ. We read that too ಇನ್ಸ್ಟಾಗ್ರಾಮಲ್ಲಿ ಕೂಡ ಇದೆ.